ದೆಹಲಿಯ ಕೆಂಪುಕೋಟೆ ಬಳಿ ಎರಡು ಕಾರು ಸ್ಫೋಟಗೊಂಡು ಹೊತ್ತಿ ಉರಿದಿದೆ. ಎರಡು ಕಾರುಗಳು ಗೇಟ್ ನಂಬರ್ 1ರ ಬಳಿ ಕಾರು ಸ್ಫೋಟಗೊಂಡಿದೆ. ಇದು ದೆಹಲಿಯ ಕೆಂಪುಕೋಟೆ ಬಳಿ ನಡೆದಿರುವಂತಹ ಘಟನೆ. ಇದು ಹೊತ್ತಿ ಉರಿದಿದೆ ಎರಡು ಕಾರುಗಳು. ಗೇಟ್ ನಂಬರ್ 1ರ ಬಳಿ ಈ ಘಟನೆ ಸಂಭವಿಸಿದೆ. ಕೆಂಪುಕೋಟೆಯ ಮೆಟ್ರೋ ನಿಲ್ದಾಣದ ಬಳಿ ಸ್ಫೋಟಗೊಂಡಿರುವಂಥದ್ದು. ಕಾರು ಸ್ಫೋಟದ ಸ್ಥಳಕ್ಕೆ ಪೊಲೀಸರು ದೌಡಾಯಿಸಿದ್ದಾರೆ. ಕೆಂಪುಕೋಟೆ ಹತ್ರ ಎರಡು ಕಾರುಗಳು ಬ್ಲಾಸ್ಟ್ ಆಗಿದೆ. ದೆಹಲಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಹೊತ್ತಿ ಉರಿದಿದ್ದಾರೆ ಎರಡು ಕಾರುಗಳು. ದೆಹಲಿಯ ಕೆಂಪುಕೋಟೆಯ ಬಳಿ ಗೇಟ್ ನಂಬರ್ 1ರ ಬಳಿ ಈ ಘಟನೆ ನಡೆದಿರುವಂಥದ್ದು. ಕೆಂಪುಕೋಟೆಯ ಮೆಟ್ರೋ ಬಳಿ ನಡೆದಿರುವಂತಹ ಘಟನೆ ಇದು. ಎರಡು ಕಾರುಗಳು ಹೊತ್ತಿ ಉರಿದಿದೆ. ಸ್ಥಳಕ್ಕೆ ಪೊಲೀಸರು ದೌಡಾಯಿಸಿದ್ದಾರೆ. ಆದ್ರೆ ಯಾವ ಕಾರಣಕ್ಕೆ ಹೊತ್ತಿ ಉರಿದಿರುವುದು ಅಂತ ಹೇಳಿ ಮಾಹಿತಿ ಕೂಡ ಇಲ್ಲ. ಒಟ್ನಲ್ಲಿ ಗೇಟ್ ನಂಬರ್ 1ರ ಬಳಿ ಕಾರುಗಳು ಸ್ಫೋಟಗೊಂಡಿವೆ. ಇದು ದೆಹಲಿಯ ಕೆಂಪುಕೋಟೆಯ ಬಳಿ ನಡೆದಿರುವಂತಹ ಘಟನೆ ಇದು. ಕೆಂಪುಕೋಟೆಯ ಮೆಟ್ರೋ ನಿಲ್ದಾಣದ ಬಳಿ ಸ್ಫೋಟಗೊಂಡಿದೆ ಎರಡು ಕಾರುಗಳು. ಆದ್ರೆ ಯಾವ ಕಾರಣಕ್ಕಾಗಿ ಈ ರೀತಿಯಾಗಿ ಬೆಂಕಿ ಹೊತ್ಕೊಂಡಿರೋದು, ಈ ರೀತಿಯಾಗಿ ಸ್ಫೋಟಗೊಂಡಿರೋದು ಎಂಬ ಮಾಹಿತಿ ಕೂಡ ಇಲ್ಲ. ಈಗ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಈಗ ಬೆಂಕಿ ನಂದಿಸುವಂತಹ ಕಾರ್ಯ ಕೂಡ ಆಗ್ತಾ ಇದೆ. ಹೊತ್ತಿ ಉರಿತಾ ಇದೆ ಎರಡು ಕಾರುಗಳು. ಇದು ದೆಹಲಿಯ ಕೆಂಪುಕೋಟೆಯ metro station ಬಳಿ ನಡೆದಿರುವಂತಹ ಘಟನೆ ಇದು. ಗೇಟ್ ನಂಬರ್ 1ರ ಬಳಿ ಎರಡು ಕಾರುಗಳು ಸ್ಫೋಟಗೊಂಡಿದೆ. ಜನರು ಹಾಗೂ ಸುತ್ತಮುತ್ತಲಿನ ಜನರು ಹಾಗೂ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಬೆಂಕಿ ಹೊತ್ಕೊಂಡಿರೋದು? ಇದು ಎರಡೂ ಕಾರುಗಳು ಸ್ಫೋಟಗೊಂಡಿರುವಂತದ್ದು. ಅದು ಹೇಗೆ ಬೆಂಕಿ ಹೊತ್ಕೊಳ್ತು ಏನು ಮಾಹಿತಿ ಇಲ್ಲ. ಆದ್ರೆ ಸ್ಥಳಕ್ಕೆ ಈಗ ಪೊಲೀಸರು ದೌಡಾಯಿಸಿ ಹಾಗೆ ಅಗ್ನಿಶಾಮಕ ಸಿಬ್ಬಂದಿ ಕೂಡ ದೌಡಾಯಿಸಿ ಬೆಂಕಿ ನಂದಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇದು ಗೇಟ್ ನಂಬರ್ 1ರ ಬಳಿ ನಡೆದಂತಹ ಘಟನೆ ಇದು. ಕೆಂಪುಕೋಟೆಯ ಮೆಟ್ರೋ ನಿಲ್ದಾಣದ ಬಳಿ ಈ ಘಟನೆ ಸಂಭವಿಸಿದೆ. ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಹಾಗೂ ಪೊಲೀಸರು ದೌಡಾಯಿಸಿ ಬೆಂಕಿಯನ್ನ ನಂದಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇದು ಕೆಂಪುಕೋಟೆಯ metro station ಬಳಿ ನಡೆದಿರುವಂತಹ ಘಟನೆ. ಹಾಗಾದ್ರೆ ಇದ್ದಕ್ಕಿದ್ದಂತೆ ಯಾಕೆ ಕಾರುಗಳು ಸ್ಫೋಟಗೊಂಡ್ವು ಅನ್ನುವಂತಹ ಮಾಹಿತಿ ಕೂಡ ಇಲ್ಲ. ಈಗ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಮೊದಲನೇದಾಗಿ ಈಗ ಬೆಂಕಿ ನಂದಿಸುವಂತಹ ಕೆಲಸವನ್ನು ಕೂಡ ಅಗ್ನಿಶಾಮಕ ಸಿಬ್ಬಂದಿ ಹಾಗೂ ಪೊಲೀಸರು ಮಾಡ್ತಾ ಇದ್ದಾರೆ. ಕೆಂಪುಕೋಟೆಯ ಮೆಟ್ರೋ ನಿಲ್ದಾಣದ ಬಳಿ ನಡೆದಿರುವಂತಹ ಘಟನೆ ಇದು. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಕಾರುಗಳು ಹೊತ್ತಿ ಉರಿತಾ ಇದೆ. ಒಂದು ಕಡೆ ಜನರು ಕೂಡ ಕಿಕ್ಕಿರಿದು ತುಂಬಿದ್ದಾರೆ. ಅಲ್ಲಿ ಪೊಲೀಸರು ಕೂಡ ಬೆಂಕಿ ನಂದಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ರ ಜೊತೆಗೆ ಅಗ್ನಿಶಾಮಕ ಸಿಬ್ಬಂದಿಗಳು ಕೂಡ ಇದ್ದಾರೆ. ಸಾಕಷ್ಟು ಜನರು ಕೂಡ ಆ ಸ್ಥಳಕ್ಕೆ ದೌಡಾಯಿಸಿರುವಂತದ್ದು. ಇದು ದೆಹಲಿಯ ಕೆಂಪುಕೋಟೆಯ ಬಳಿ metro station ಬಳಿ ನಡೆದಿರುವಂತಹ ಘಟನೆ ಇದು. ಎರಡು ಕಾರುಗಳು ಸ್ಫೋಟಗೊಂಡಿದೆ. ಹಾಗಾದ್ರೆ ಯಾವ ಕಾರಣಕ್ಕಾಗಿ ಸ್ಫೋಟಗೊಂಡಿರುವುದು? ಹಾಗಾದ್ರೆ ಗೇಟ್ ನಂಬರ್ 1ರ ಬಳಿ ನಡೆದಿರುವಂತಹ ಘಟನೆ ಇದು. ಮೆಟ್ರೋ ನಿಲ್ದಾಣದ ಬಳಿ ಸ್ಫೋಟಗೊಂಡಿದೆ.
ಕಾರು ಸ್ಫೋಟದ ಬಳಿಕ ಪೊಲೀಸರು ಅಲ್ಲಿ ದೌಡಾಯಿಸಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿಗಳು ಕೂಡ ಅಲ್ಲಿ ಬಂದು ಬೆಂಕಿ ನಂದಿಸುವಂತಹ ಕಾರ್ಯಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಕಾರ್ನಲ್ಲಿ ಯಾರಿದ್ರು, ಹಾಗಾದ್ರೆ ಏನಾಗಿರ್ಬೋದು ಎನ್ನುವ ಮಾಹಿತಿ ಕೂಡ ಸದ್ಯಕ್ಕೆ ಇಲ್ಲ. ದೆಹಲಿಯ ಕೆಂಪುಕೋಟೆಯ ಬಳಿ ಕಾರು ಸ್ಫೋಟಗೊಂಡಿದೆ. ಸಿಎನ್ಜಿ ಸ್ಫೋಟದಿಂದ ಕಾರುಗಳು ಸ್ಫೋಟಗೊಂಡಿದೆ. ಸ್ಫೋಟದಿಂದ 4 ಕಾರುಗಳಿಗೆ ವ್ಯಾಪಿಸಿದ ಬೆಂಕಿ. ಮೆಟ್ರೋ ಗೇಟ್ 1 ಮತ್ತು ಗೇಟ್ 2ರ ಬಳಿ ನಡೆದಂತಹ ಘಟನೆ ಇದು. ಸಿಎನ್ಜಿ ಬ್ಲಾಸ್ಟ್ ಆಗಿದೆ, ಹಾಗಾಗಿ ಕಾರುಗಳಿಗೂ ಕೂಡ ಹತ್ಕೊಂಡು ಕಾರುಗಳು ಹೊತ್ತು ಉರಿತಾ ಇದೆ. ಗೇಟ್ ನಂಬರ್ 1 ಮತ್ತು 2ರ ಬಳಿ ನಡೆದಂತಹ ಘಟನೆ ಇದು. ಒಟ್ಟಾರೆಯಾಗಿ 2 ಕಾರುಗಳು ಹೊತ್ತಿ ಉರಿತಾ ಇದೆ. ಸಿಎನ್ಜಿ ಬ್ಲಾಸ್ಟ್ ಆಗಿರೋದ್ರಿಂದ ಈ ರೀತಿಯಾಗಿ ಘಟನೆ ನಡೆದಿರುವಂತದ್ದು. ಅದು 4 ಕಾರುಗಳಿಗೂ ಕೂಡ ಹತ್ಕೊಂಡಿದೆ. ಕಾರು ಸ್ಫೋಟದ ಸ್ಥಳಕ್ಕೆ ಈಗ ಪೊಲೀಸರು ಕೂಡ ದೌಡಾಯಿಸಿದ್ದಾರೆ. ಹಾಗೆ ಅಗ್ನಿಶಾಮಕ ಸಿಬ್ಬಂದಿಗಳು ಕೂಡ ಕಾರನ್ನ ಬೆಂಕಿ ನಂದಿಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇದು ಗೇಟ್ ನಂಬರ್ 1 ಮತ್ತು 2ರ ಬಳಿ ನಡೆದಿರುವಂತಹ ಘಟನೆ ಇದು. ಸಿಎನ್ಜಿ ಸ್ಫೋಟದಿಂದ ಈ ರೀತಿಯಾಗಿ 2 ಕಾರುಗಳಿಗೂ ಬೆಂಕಿ ಹೊತ್ಕೊಂಡು ಮತ್ತೆ 4 ಕಾರುಗಳಿಗೂ ಕೂಡ ಅದು ಹತ್ಕೊಂಡಿರುವಂತದ್ದು. ಈಗ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿಯವರು ಬಂದ್ಬಿಟ್ಟು ಈಗ ಬೆಂಕಿಯನ್ನ ನಂದಿಸ್ತಾ ಇದ್ದಾರೆ. ಈಗ ಸ್ಥಳೀಯರು ಕೂಡ ಅಲ್ಲಿ ಜಮಾಯಿಸ್ತಾ ಇದ್ದಾರೆ, ಕಿಕ್ಕಿರಿದು ತುಂಬ್ತಾ ಇದ್ದಾರೆ. ಒಂದು ಕಡೆ ನೋಡಿದ್ರೆ ಪೊಲೀಸರು ಕೂಡ ಸ್ಥಳದಲ್ಲಿ ಇದ್ದಾರೆ. ಬೆಂಕಿ ನಂದಿಸುವಂತಹ ಕಾರ್ಯಕ್ಕೆ ಎಲ್ಲರೂ ಕೂಡ ಮುಂದಾಗಿದ್ದಾರೆ. ಇದು ದೆಹಲಿಯ ಕೆಂಪುಕೋಟೆ ಬಳಿ ನಡೆದಿರುವಂತಹ ಘಟನೆ ಇದು. ಸಿಎನ್ಜಿ ಸ್ಫೋಟದಿಂದ ಈ ರೀತಿಯಾಗಿ ಘಟನೆ ಸಂಭವಿಸಿದೆ. ಇದು ಸಿಎನ್ಜಿ ಸ್ಫೋಟದಿಂದ ಒಂದು ಕಾರಿಗೆ ಬೆಂಕಿ ಹತ್ಕೊಂಡು ಅದು ಸತತವಾಗಿ 4 ಕಾರುಗಳಿಗೂ ಕೂಡ ಅದು ತಾಗಿ ಈಗ ಬೆಂಕಿ ಮಯವಾಗಿ ಹೋಗಿದೆ. ಈಗ ಹೊಗೆ ದಟ್ಟಣೆ ಕೂಡ ಜಾಸ್ತಿ ಆಗ್ತಾ ಇದೆ. ಒಟ್ನಲ್ಲಿ ಅಲ್ಲಿ ಬೆಂಕಿ ನಂದಿಸುವಂತಹ ಕಾರ್ಯಕ್ಕೆ ಎಲ್ಲರೂ ಕೂಡ ಮುಂದಾಗಿರುವಂಥದ್ದು.